ಈಗ ನಿಮ್ ಮುಂದೆ ಇರ್ತಕ್ಕಂಥ ಪ್ರಶ್ನೆ ಶಿವಶಂಕರ್ ರೆಡ್ಡಿ ಮತ್ತು ಪುಟ್ಟಸ್ವಾಮಿಗೌಡ ಇಬ್ರು ಒಟ್ಟಾಗಿ ಕ್ಯಾಂಪೇನ್ ಮಾಡ್ತಾರೆ. ಇಬ್ರು ಒಟ್ಟಾಗಿ ಕ್ಯಾಂಪೇನ್ ಮಾಡ್ತಾರೆ. ಅದಕ್ಕೆ ನಾನು ಹೇಳಿದೆ, ಆಗ್ಲೇ ಹೇಳಿದೆ, ಇಬ್ರು ಒಟ್ಟಾಗಿ ಕ್ಯಾಂಪೇನ್ ಮಾಡೋದ್ರಿಂದ ರಕ್ಷಾರಾಮಯ್ಯ ಪರವಾಗಿ 50,000 ಲೀಡ್ ಬರಲೇಬೇಕು. ಏನ್ರಿ ಶಿವಶಂಕರ್ ರೆಡ್ಡಿ, ಪುಟ್ಟಸ್ವಾಮಿಗೌಡ, 50,000 ಲೀಡ್ ಬರಲೇಬೇಕು. ಗೌರಿಬಿದನೂರಿನಲ್ಲಿ ನಮಗೆ ಹೆಚ್ಚು ಲೀಡ್ ಬರೋದ್ರಿಂದ ಹೆಚ್ಚು ಅನುಕೂಲ ಆಗ್ತದೆ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ, ಇವತ್ತು ಪುಟ್ಟಸ್ವಾಮಿಗೌಡರು ಮತ್ತೆ ಶಿವಶಂಕರ್ ರೆಡ್ಡಿ ಇಬ್ಬರು ಒಟ್ಟಿಗೆ ರೋಡ್ ಶೋ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಒಟ್ಟಿಗೆ ಕ್ಯಾಂಪೇನ್ ಮಾಡ್ತಾರೆ. ಸೊ ಹಾಗಾಗಿ ರಕ್ಷಾರಾಮಯ್ಯನವರು 100ಕ್ಕೆ 100 ಗೆದ್ದೇ ಗೆಲ್ತಾರೆ ಅಂತಕ್ಕಂಥ ವಿಶ್ವಾಸ ನನಗಿದೆ. ಗೆಲ್ಲಿಸ್ತೀರಿ ಅಲ್ವಾ? ಗೆಲ್ಲಿಸ್ತೀರಿ ಅಲ್ವಾ? ಗೆಲ್ಲಿಸ್ತೀರಿ. ಅದಕ್ಕೋಸ್ಕರ ನಾನು ಇಲ್ಲಿ ಬಂದಿರತಕ್ಕಂಥದ್ದು. ಓಕೆ, ಈಗ ಇನ್ನೊಂದು ಹಾರ ಇದೆಯಾ? ಸೊ ನಿಮ್ಗೆಲ್ಲರಿಗೂ ಕೂಡ ನಮಸ್ಕಾರಗಳನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಿಮ್ಗೆಲ್ಲ ಒಳ್ಳೇದಾಗ್ಲಿ.
ಬೋಲೋ ಭಾರತ್ ಮಾತಾ ಕಿ! ಸಿದ್ದರಾಮಯ್ಯ ಸಾಹೇಬರಿಗೆ, ಡಿ.ಕೆ. ಶಿವಕುಮಾರ್ ಸಾಹೇಬರಿಗೆ, ಖರ್ಗೆ ಸಾಹೇಬರಿಗೆ, ಪುಟ್ಟಸ್ವಾಮಿಗೌಡ ಸಾಹೇಬರಿಗೆ, ಶಿವಶಂಕರ್ ರೆಡ್ಡಿ ಸಾಹೇಬರಿಗೆ, ಸುಧಾಕರ್ ರೆಡ್ಡಿ, ಎಂ.ಸಿ. ಸುಧಾಕರ್ ರೆಡ್ಡಿ ಸಾಹೇಬರಿಗೆ, ಎಂ.ಆರ್. ಸೀತಾರಾಮ್ ಸಾಹೇಬರಿಗೆ, ರಾಹುಲ್ ಗಾಂಧಿ ಕೆ, ನಸೀರ್ ಅಹಮದ್ ಸಾಹೇಬರಿಗೆ, ಕ್ರಮ ಸಂಖ್ಯೆ, ಹಸ್ತದ ಗುರುತು. ಜೈ ಕಾಂಗ್ರೆಸ್, ಜೈ ಕಾಂಗ್ರೆಸ್. ಮುಂಬರುವ ಚುನಾವಣೆಗಳಲ್ಲಿ ನೀವು ರಕ್ಷಾರಾಮಯ್ಯ, ನಮ್ಮ ಎಲ್ಲ ಯುವಕರು ರಕ್ಷಾರಾಮಯ್ಯ, ನಮ್ಮ ಎಲ್ಲ ಯುವತಿಯರು ರಕ್ಷಾರಾಮಯ್ಯ, ನಮ್ಮ ಎಲ್ಲ ಅಕ್ಕ ತಂಗಿದಿರು, ಅಣ್ಣ ತಮ್ಮಂದಿರು, ಮುಂಬರುವ ಚುನಾವಣೆಗಳಲ್ಲಿ ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ, ನಮ್ಮ ಕಾಂಗ್ರೆಸ್ ಪಕ್ಷದ ಮೇಲೆ ಕೊಡ್ತೀರಾ ಅಂತ ಹೇಳಿ ನಿಮ್ಮೆಲ್ಲರಿಂದ ಕಳಕಳಿಯಿಂದ ಮನವಿ ಮಾಡ್ತಾ ಈ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಕಾಂಗ್ರೆಸ್, ಜೈ ಕಾಂಗ್ರೆಸ್.